ನಮಸ್ಕಾರ ಗಾಯ್ಸ್, ಇನ್ನೊಂದು ಪುಟ್ಟ ಮಿನಿ ಬ್ಲಾಗ್ಗೆ ನಮಸ್ಕಾರ. ಇವತ್ತೇನಪ್ಪ ಅಂದ್ಬಿಟ್ರೆ ಟೈಮ್ ಬಂದುಬಿಟ್ಟು ಹನ್ನೆರಡು ಮುಕ್ಕಾಲು, ಅಂದರೆ ಒಂದು ಗಂಟೆ ಹತ್ತತ್ರ ಇದೆ. ಈ ಟೈಮಲ್ಲಿ ಯಾವ್ಯಾವ ಬಸ್ ಬರುತ್ತೆ ಅಂತ ಹೇಳ್ತೇನೆ. ಈ ಬಸ್ ಬಂದುಬಿಟ್ಟು ಭಟ್ಕಳ ಕುಮಟಾ ಕಾರವಾರ, ಭಟ್ಕಳ ಡಿಪೋ ಬಸ್ ಇದು. ನಂಬರ್ ಪ್ಲೇಟ್ ಬಂದುಬಿಟ್ಟು ಕೆ ಮೂವತ್ತೊಂದು ಎಫ್ ಹದಿನಾಲ್ಕು ಜೀರೋ ಒಂಬತ್ತು. ಈ ಬಸ್ ಬಂದುಬಿಟ್ಟು ಧರ್ಮಸ್ಥಳ ದಾಂಡೇಲಿ, ಮೂಡುಬಿದ್ರೆ, ಉಡುಪಿ, ಕುಂದಾಪುರ, ಭಟ್ಕಳ, ಹೊನ್ನಾವರ, ಕುಮಟಾ. ಇದೇನಪ್ಪ ಅಂದ್ಬಿಟ್ರೆ ಅಂಕೋಲ ಬಸ್ ನಿಲ್ದಾಣದ ಸಾರಿಗೆ ನಿರ್ಗಮನದ ವೇಳಾಪಟ್ಟಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ವಯಾ ಕಾರವಾರ ಅಂದರೆ ರೂಟ್ ಕಾರವಾರ ರೂಟಿಂದ ಯಾವ್ದು ಹೋಗ್ತಂತ. ಆರು ಹದಿನೈದರಿಂದ ಇಪ್ಪತ್ತೊಂದು ಹದಿನೈದರ ತನಕ, ಅಂದರೆ ಬೆಳಿಗ್ಗೆ ಆರು ಹದಿನೈದರಿಂದ ಸ್ಟಾರ್ಟ್ ಆಗಿದ್ದು ಸಂಜೆ ಅಂದರೆ ರಾತ್ರಿ ಇಪ್ಪತ್ತೊಂದು ಹದಿನೈದರ ತನಕ ನಾವು ಕಾರವಾರ ರೂಟಿಗೆ ಹಂಗೆ ಓಡಾಡ್ಬೋದು. ಮತ್ತು ಕೊಲ್ಹಾಪುರ ರೂಟಿಗೆ ಒಂಬತ್ತು ಹತ್ತಕ್ಕಿದೆ ಬೆಳಿಗ್ಗೆ. ಬೆಳಗಾವಿ ಒಂದು ನಲವತ್ತೈದು, ದಾಂಡೇಲಿ ಹದಿನೈದು ಹದಿನೈದು, ಪಣಜಿ ಒಂಬತ್ತು ಇಪ್ಪತ್ತರಿಂದ ಹದಿನೈದು ನಲವತ್ತೈದು, ಮಡ್ಗಾಂವ್ ಆರು ಗಂಟೆ ಎಂಟು ಮೂವತ್ತು, ಎಂಟು ನಲವತ್ತು, ಹತ್ತು ಮೂವತ್ತು, ಹನ್ನೊಂದು ಹದಿನೈದು, ಹನ್ನೊಂದು ನಲವತ್ತೈದು, ಹದಿಮೂರು ಮೂವತ್ತು ಇದೆ. ನೋಡ್ತಾ ಇರ್ಬೋದು, ಎಲ್ಲರೂ ಬಸ್ ಕಾಯ್ತಿದ್ದಾರೆ. ನಾನು ಸುಮಾರು ದಿನ ಆಗಿತ್ತಂತ ಇವತ್ತು ಬ್ಲಾಗ್ ಮಾಡ್ಲಿಕ್ಕೆ ಬಂದೆ. ನೋಡಿದ್ರೆ ಯಾವ ಬಸ್ಸು ಬರ್ತಾ ಇಲ್ಲ. ಈಗ ಒಂದು ಬಸ್ ಬರ್ತಾ ಇದೆ ಅನಿಸ್ತೈತೆ. ಗೈಸ್, ಶಿರಸಿ ವಿಭಾಗ ಇದು, ಸಿಂಧೂರ ಎಕ್ಸ್ಪ್ರೆಸ್. ಅಂದರೆ ಈಗ ಸಿಂಧೂರ ಎಕ್ಸ್ಪ್ರೆಸ್ ಏನು ಸ್ಟಿಕ್ಕರ್ ಎಲ್ಲ ತೆಗೆದಿದ್ದಾರೆ, ಮೊದಲು ಇದು ಸಿಂಧೂರ ಎಕ್ಸ್ಪ್ರೆಸ್ ಆಗಿತ್ತು. ರೂಟ್ ಬಂದುಬಿಟ್ಟು ಶಿರಸಿ, ಹಾನಗಲ್, ಶಿರಸಿ, ಅಂಕೋಲ, ಕಾರವಾರ, ಮಡ್ಗಾಂವ್, ಪಣಜಿ. ನಂಬರ್ ಪ್ಲೇಟ್ ಬಂದ್ಬಿಟ್ಟು ಕೆ ಮೂವತ್ತೊಂದು ಎಫ್ ಹದಿನಾರು ಇಪ್ಪತ್ತೈದು. ಈ ಬಸ್ ಬಂದ್ಬಿಟ್ಟು ಗದಗ ಕಾರವಾರ ವಯಾ ಹುಬ್ಳಿ, ಯಲ್ಲಾಪುರ, ಕ ಅಂಕೋಲ, ಕೆ ಇಪ್ಪತ್ತಾರು ಎಫ್ ಹತ್ತು ಎಂಬತ್ತೆರಡು. ಬಿ ಎಸ್ ಸಿಕ್ಸ್ ಬಂತು ಗೈಸ್. ಗೈಸ್, ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಲ್ಲ ಎಲ್ಲರೂ ನನ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೇನೆ. ಇನ್ನಷ್ಟು ವೀಡಿಯೋಗಳನ್ನು ಜೊತೆಗೆ ನಿಮ್ಮ ಜೊತೆಗೆ ಬರ್ತೇನೆ. ಈ ಬಸ್ ಬಂದುಬಿಟ್ಟು ಮೂಡುಬಿದ್ರೆ ಬಾಗಲಕೋಟೆ, ಬಾಗಲಕೋಟೆ ಡಿಪೋ ಇದು. ವಯಾ ಕಾರ್ಕಳ, ಉಡುಪಿ, ಕುಂದಾಪುರ, ಬೈಂದೂರು.
ಈ ಬಸ್ ಮಂಗಳೂರು ಡಿಪೋದು. ಬೆಳಗಾವಿ, ಖಾನಾಪುರ, ಹಳಿಯಾಳ್, ದಾಂಡೇಲಿ, ಕಾರವಾರ, ಅಂಕೋಲಾ, ಕುಮಟಾ, ಭಟ್ಕಳ್, ಮಂಗಳೂರು. ನೋಡ್ತಾ ಇರ್ಬೋದು ಮುಂದ್ಗಡೆಯಿಂದ. ಹಳೆ ಬಸ್ ಇದು. ಈ ಬಸ್ ಬಂದ್ಬಿಟ್ಟು ಒಂದೂವರೆ ಸಿಗುತ್ತೆ ನಿಮಗೆ. ಅಂಕೋಲಾ ಡಿಪೋ ಬಸ್ ಇದು. ಅಂಕೋಲಾ ಬೆಳಗಾವಿ ಕೆ ಮೂವತ್ತೊಂದು ಎಫ್ ಹದಿನೈದು ತೊಂಬತ್ತೆಂಟು, ಆಜಾದ್ ಬಿಲ್ಟ್, ಬಿ ಎಸ್ ಫೋರ್ ಇದು. ಇದು ಜೋಯಿಡಾ, ಈ ಕಾರವಾರದಿಂದ ಹೋಗುತ್ತೆ. ಕಾರವಾರ, ಜೋಯಿಡಾ, ರಾಮನಗರ, ಬೆಳಗಾವಿ. ಇಲ್ಲಿಗೆ ನನ್ನ ವಿಡಿಯೋ ಮುಗಿಸ್ತಾ ಇದ್ದೀನಿ ಗೈಸ್.